ಕಪಿ ಅಂದ್ರೆ ಏನ್ ಗೊತ್ತಲ್ಲ? ಏನು? ಮಂಗ. ಮಂಗ ಇತ್ತು. ಅದು ಸ್ವಲ್ಪ ದಿನ ಆಯ್ತು, ಕಾಡಿನಾಗ ಆ ಗಿಡ ಈ ಗಿಡ ತಿರುಗಾಡ್ತಿತ್ತು. ಸ್ವಲ್ಪ ದಿನ ಹೋಗುದ್ರಾಗ ಅದಕ್ಕ ಹುಚ್ಚಿಡಿತು. ಮೊದ್ಲೇ ಕಪಿ, ಮೇಲೆ ಏನಾಯ್ತು ಈಗ? ಹುಚ್ಚಿಡಿತು. ಹುಚ್ಚಿಡ್ದಾಗ ತಿರ್ಗಾಡ್ಕೋತ ಹೋಗುವಾಗ ಅಲ್ಲೆಲ್ಲೋ ಒಂದ್ ಕಳ್ಳ ಬಟ್ಟೆ ಸರಾಯ ಮಾಡೋರು ಗಡಿಗೆ ಇಟ್ಟಿದ್ರು. ಅದನ್ನ ನೋಡಿ ನೀರಡಿಕಾಗಿತ್ತು. ಅದೇನ್ ಮಾಡ್ತು? ಗಡಿಗೆ ಎತ್ಕೊಂಡ್ ಕುಡ್ದ್ಬಿಡ್ತು. ಈಗ ಏನ್ ಕುಡಿತದು? ಹೆಂಡ ಕುಡಿತು, ಹೌದಲ್ಲ? ಹೆಂಡ ಕುಡಿದ್ಮೇಲೆ ಇನ್ನೂ ಅದಕ್ಕೆ ತಲೆ ಏರ್ತು. ಮತ್ ಕಪ್ಪಿ ಹುಚ್ಚಿಡ್ದಿತ್ತು, ಮೇಲೀಗ ಹೆಂಡಾನು ಕುಡಿತು. ಇದಾದ್ಮೇಲೆ ಅದು ಇನ್ನೂ ಆ ಕಡೆ ಈ ಕಡೆ ಇನ್ನೂ ಜಿಕ್ಕೊಂಡ್ ಜಿಕ್ಕೊಂಡ್ ತಿರ್ಗಾಡ್ತಿತ್ತು. ಅಷ್ಟ್ರೊಳಗ ಗಿಡದ ಕೊಟ್ರೊಳಗ ಒಂದ್ ಚೇಳಿತ್ತು. ಆ ಚೇಳು ಆ ಮಂಗ್ಯ ಕಡ್ದ್ ಬಿಡ್ತು. ಮೊದಲೇ ಕಪಿ, ಅಂತದ್ರಾಗ ಹುಚ್ಚಿಡಿತು. ಅದೇ ಸ್ಥಿತಿಯೊಳಗ ಹೆಂಡ ಕುಡಿತು, ಆಮೇಲೆ ಚೇಳ ಕಡಿತು. ಅಂದ್ರ ಅದು ಎಷ್ಟು ಹಾರಾಡ್ತಿರ್ಬೋದು, ಹೌದಲ್ಲ? ಕಪ್ಪಿ ಒಂದ್ ಕ್ಷಣ ಸುಮ್ ಕುಂದಿರ್ತೈತಿ? ಇಲ್ಲ. ಈಗ ಇದನ್ನ ನಾವು ಮನುಷ್ಯ ಜೀವನಕ್ಕೆ ಅನ್ವಯಿಸ್ಕೊಂಡ್ವಿ ಅಂದ್ರ 11ರಿಂದ 19ನೇ ವಯಸ್ಸು ಹದಿಹರೆಯದ ವಯಸ್ಸು ಅಂತ ಕರಿತೀವಿ ನಾವು, ಹೌದಲ್ಲ? ಹದಿಹರೆಯದ ವಯಸ್ಸು ಇದೊಂದ್ ರೀತಿ ನಮ್ಮ ಜೀವನದಲ್ಲಿ ಸಂಕ್ರಮಣದ ಕಾಲ ಅಂತ ಕರಿತೀವಿ. ಈ ಕಡೆ ಬಾಲ್ಯನೂ ಅಲ್ಲ, ಈ ಕಡೆ ಯೌವನನೂ ಅಲ್ಲ, ಎರಡರ ನಡುವಿನ ಒಂದು ಸಂಗಮ ಕಾಲ, ಸಂಕರ್ಷಣ ಕಾಲ ಅಂತಲೂ ಕರಿತೀವಿ. ಇಲ್ಲಿ ನಿಮ್ಗ ದೈಹಿಕ ಬದಲಾವಣೆಗಳಾಗ್ತಿರ್ತಾವು, ಮಾನಸಿಕ ಬದಲಾವಣೆಗಳಾಗ್ತಿರ್ತಾವು. ಸಾಮಾಜಿಕವಾಗಿ ನಮಗೂ ಒಂದು ಸ್ಥಾನ ಬೇಕು, ಸ್ಥಾನಮಾನ ಸಿಗಬೇಕು ಅಂತ ನೀವು ಮನಸ್ಸಿನಲ್ಲಿ ಹೋರಾಟವನ್ನ ಮಾಡ್ತಿರ್ತೀರಿ, ನನಗೇನ್ ಕಮ್ಮಿ ಅಂತಿರ್ತೀರಿ, ಹೌದಲ್ಲ? ಇಂಥ ಒಂದು ಸ್ಥಿತಿಯನ್ನ ಇದನ್ನ ನಮಗೆ ಅನ್ವಯಿಸ್ಕೊಂಡ್ರೆ ಏನಾಗತ್ತೆ ಹೇಳ್ರಿ? ಕಪಿ ಅನ್ನೋದೊಂದು ನಮ್ಮ ಮನಸ್ಸಂತ ಅನ್ಕೊಂಡ್ರ, ಹುಚ್ಚು ಅನ್ನೋದು ಇದೊಂದು ಹದಿಹರೆಯ. ಈ ಹದಿಹರೆಯದ ಹುಚ್ಚಿನಲ್ಲಿ ಹಾರಾಡ್ಕೊಂಡಿದ್ದಾಗ ನಮ್ಮ ಮನಸ್ಸಿನ ಮೇಲೆ ನಮ್ ನಿಯಂತ್ರಣ ಇರ್ಲಿಲ್ಲ ಅಂದ್ರ ಏನಾಗ್ತೈತಿ? ಆಸೆ ಅನ್ನೋ ಸೂರ್ಯ ಕಾಣ್ತೈತಿ ನಿಮ್ಗೆ, ಅಂದ್ರೆ ಹೆಂಡ. ಆಸೆ ಅನ್ನುವಂತ ಹೆಂಡವನ್ನ ಕುಡಿತೀವಿ, ಹೆಂಡದಂತ ಆಸೆಗಳು ಕಾಣ್ತೈತಿ. ಆ ಆಸೆಗಳನ್ನ ಬೆನ್ನ ಹತ್ತಿ ಹೋದ್ವಿ ಅಂದ್ರ ಎಲ್ಲೋ ನಮ್ಗೆ ಅಹಂಕಾರ, ಮದ ಅನ್ನ ಚೇಳು ಕಡಿತೈತಿ. ಇಂಥ ಒಂದು ವರ್ತನೆಯನ್ನ ನಾವು ಮಾಡಬಾರ್ದು, ಇಂಥ ವರ್ತನೆ ನಾವು ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಕಪಿಯನ್ನ ನಮ್ಮ ಮನಸ್ಸನ್ನ ಮೊದಲೇ ನಾವು ನಿಯಂತ್ರಣದಾಗ ಇಟ್ಕೊಂಡ್ರೆ ನಮಗೆ ಹದಿಹರೆಯದ ಯಾವುದೇ ಆಕರ್ಷಣೆಗಳ ಹುಚ್ಚು ಹಿಡಿಯೋದಿಲ್ಲ, ಆಸೆ ಅನ್ನೋ ಸುರೆನೂ ಹುಟ್ಟೋದಿಲ್ಲ. ನಾವು ಇವೆಲ್ಲ ಇತ್ತು ಅಂದ್ರೆ ನಮ್ಗೆ ಯಾವುದೇ ಅಹಂಕಾರನೂ ಬರೋದಿಲ್ಲ. ಇದನ್ನ ಯಾಕೆ ಹೇಳಿದೆ ಅಂತ ನೀವು ಅರ್ಥ ಮಾಡ್ಕೊಂಡಿರ ಅನ್ಕೊಂಡಿನಿ. ಇನ್ನೊಂದು, ಈ ಒಂದು ಪರ್ವಕಾಲದಲ್ಲಿ ನೀವು ನಿಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿಟ್ಕೊಂಡು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿ ಬೀಳದೇನೆ ನಿಮ್ಮ ಭವಿಷ್ಯವನ್ನ ಸುಂದರವಾಗಿಸ್ಕೊಳ್ರಿ. ಸುಂದರವಾಗಿಸ್ಕೋಬೇಕು ಅಂದ್ರೆ ನಿರಂತರ ಪ್ರಯತ್ನ ಬೇಕು. ಪ್ರಯತ್ನ ಇತ್ತು ಅಂದ್ರೆ ಯಾವುದೇ ಸೋಲ್ ಇರೋದಿಲ್ಲ. ಇದಕ್ಕಾಗಿ ನೀವು ಒಂದ್ ಎರಡು ಮಾತನ್ನು ಹೇಳ್ತೇನೆ, ಎರಡು ಕಿವಿ ಮಾತು. ಏನು ಅಂದ್ರೆ, ಎರಡನ್ನ ನೀವು ಯಾರಿಗೂ ಹೇಳ್ಬೇಡಿ. ನೀವೇನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ಏನ್ ಯಾರಿಗೂ ಹೇಳ್ಬಾರ್ದು ಗೊತ್ತಾ? ನಿಮ್ಮ ದೌರ್ಬಲ್ಯಗಳನ್ನ ಯಾರಿಗೂ ಹೇಳ್ಕೋಬೇಡ್ರಿ. ನನಗೆ ಇದು ಅಂದ್ರೆ ಆಗಲ್ಲ, ಹಿಂಗಂದ್ರ ಆಗಲ್ಲ ಅಂತ. ಈ ದೌರ್ಬಲ್ಯಗಳನ್ನ ಹೇಳ್ಕೊಂಡ್ರ ಅವ್ರು ಅದೇ ದೌರ್ಬಲ್ಯಗಳನ್ನ ಹಿಡಿದು ನಿಮ್ಮನ್ನ ಆಟನೂ ಆಡಿಸ್ಬೋದು. ಇನ್ನೊಂದು, ಏನಾದ್ರೂ ಸಾಧನೆ ಮಾಡ್ಬೇಕು, ಕೆಲಸ ಮಾಡ್ಬೇಕು ಅಂದ್ರ ನಿಮ್ಮ ಯೋಜನೆಗಳನ್ನು ಇನ್ನೊಬ್ಬರ ಮುಂದೆ ಹೇಳ್ಕೋಬೇಡ್ರಿ. ಅದೇ ಯೋಜನೆಗಳನ್ನ ಕದ್ದು ನಿಮ್ಗಿಂತ ಅವ್ರ ಮುಂದೆನೂ ಹೋಗ್ಬೋದು. ಅದಕ್ಕ ನೀವು ಒಂದು ಒಳ್ಳೆ ಕನಸನ್ನ ಕಾಣ್ರಿ. ಈ ಮುಂದಿನ ವಿದ್ಯಾಭ್ಯಾಸವನ್ನ ಮುಂದುವರಿಸೋ ನೀವು ಒಳ್ಳೆ ಗುರಿಯನ್ನ ಇಟ್ಕೋರಿ, ದೊಡ್ಡ ಗುರಿಯನ್ನ ಇಟ್ಕೋರಿ. ಅದಕ್ಕಾಗಿ ಕನಸು ಕಾಣ್ರಿ. ಅದು ಎಂತ ಕನಸು ಕಾಣ್ರಿ? ದೊಡ್ಡ ಕನಸು ಕಾಣ್ರಿ. ಆ ಕನಸನ್ನ ಕಾಣೋದಕ್ಕೆ ನೀವು ಪ್ರಯತ್ನವನ್ನ ಮಾಡ್ರಿ. ಆ ಪ್ರಯತ್ನ ನಿರಂತರವಾಗಿರ್ಲಿ. ನಿರಂತರವಾದಂತಹ ಪ್ರಯತ್ನದ ಹಾದಿಯಲ್ಲಿ ನಿಮ್ಗೆ ಜಯ ಸಿಗ್ತೈತಿ. ಜಯ ಸಿಕ್ಕ ಮೇಲೆ ವಿನಯವನ್ನ ಅಳವಡಿಸ್ಕೋರಿ. ಯಾಕಂದ್ರೆ ವಿನಯ ಇರ್ಲಿಲ್ಲ ಅಂದ್ರ ವ್ಯಕ್ತಿತ್ವನೇ ಸರ್ವನಾಶ ಆಗ್ತೈತಿ. ಇದಕ್ಕಾಗಿ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಬೀಳುವುದ ನಿಲ್ಲಿಪುದು, ಬಿದ್ದುದನ್ನು ಕಟ್ಟುವುದು, ಹಾಲೊಡೆಯೆ ಕಡೆದುದನ್ನು ತಕ್ರವಾಗಿಸುವುದು, ಹಾಳಾಗಿಹುದನ್ನು ಹೊಸತಾಗಿಸುವುದು, ಬಾಳಿಗಿದುವೆ ಚಿರಧರ್ಮ ಮಂಕುತಿಮ್ಮ. ಅಂದ್ರ DVG ಅವರ ಆಶಯದಂತೆ ನಾವು ಹೆಂಗಿರ್ಬೇಕು, ನಮ್ಮ ಸ್ವಭಾವ, ನಮ್ಮ ವರ್ತನೆ ಅಂದ್ರ ಬೀಳುವುದನ್ನ ನಿಲ್ಲಿಸ್ಬೇಕು, ಬಿದ್ದುದನ್ನ ನೆಟ್ಟಗ ನಿಲ್ಲಿಸ್ಬೇಕು. ಈಗ ಹಾಲು ಉಳಿತು ಅಂದ್ರೆ ಅದನ್ನ ಕಟನ್ ಮಜ್ಜಿಗೆ ಮಾಡ್ತೇವಲ್ಲ, ಆ ತರ ಹಾಳಾಗಿದ್ದನ್ನ ಮತ್ತೊಂದು ಹೊಸ ರೂಪವನ್ನ ಕೊಟ್ಟು ಹೊಸತಾಗಿಸ್ಬೇಕು. ಇದೇ ನಮ್ಮ ಬಾಳಿನ ಚಿರಧರ್ಮವಾಗಿರ್ಬೇಕು. ಇಂಥ ಒಂದು ವ್ಯಕ್ತಿತ್ವನ ನೀವು ರೂಪಿಸ್ಕೋತೀರಿ ಅಂತ ಹಾರೈಸ್ತಾ, ಈಗ ಅತಿಥಿಗಳನ್ನ, ಹಿರಿಯರನ್ನ, ಪ್ರತಿಭೆಯನ್ನ ಸನ್ಮಾನಿಸೋದು ನಮ್ಮ ಸತ್ ಸಂಪ್ರದಾಯ. ಅದರಂತೆ ಈಗ ಶ್ರೀಮತಿ ಶೋಭಾ ಮೇಟಗಾರ್ ಹಾಗೂ ಶ್ರೀಮತಿ ಶಾರದಾ ಅಂಗಡಿಯವರಿಗೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಗುರುಮಾತೆಯರು ಕೂಡಿಕೊಂಡು ಸನ್ಮಾನವನ್ನು ಮಾಡಬೇಕು ಅಂತ ಕೇಳ್ಕೊತೇನೆ.